ನಾನು ತಲೆ ಅಂತ ನಾದ ತುಂಬ ಆ ಡಂಕನಾ ಬಂಡ ತೈಗೊಂಡ ಗೌಡನ ಡೊಳ್ಳಿನ ಸಪ್ಪಳ ಕೇಳಿ ಕಿವಿ ಗಡಿತ ಕಿವಿ ಗಡಿತ ಕರುಣೆಲ್ಲ ಕರೆಸಿದ್ದೆ ಹೆಸರ ಗುರುವೆ ನೀವು ಹೇಳುವ ಮಾತು ನನಗೂ ಅರ್ಥವಾಗುತ್ತಿದೆ ಗುರುದೇವಿನಾಡಿನ ರಸ ಡಂಕ ನಾಡ ಸಿರಿ ಸಂಪತ್ತ ಬೇಡಿಕೊಂಡು ತಗೊಂಡು ಹೋಗ್ಯಾನ ಈಗ ಸಿರಿ ಸಂಪತ್ತ ಬಂದ ಗೌಡ ಶೀಲ ಹೆಚ್ಚಾಗಿ ಹುಚ್ಚರಂತೆ ಮೆರೆಯುತ್ತಿದ್ದಾನೆ ಗುರುದೇವ ಅವರು ದೈಗೊಂಡ ಗೌಡನ ಮನೆಗೆ ಹೋಗಿ ಬರುತ್ತೇನೆ ನೀವೇನು ಕೋಪಿಸಿಕೊಳ್ಳಬೇಡಿರಿ ಶಾಂತನಾಗು ಗುರುದೇವ ಶಾಂತನಾಗು ಬೇಪ್ಪ ಆ ದೈಗೊಂಡ ಗೌಡನ ದರ್ಬಾರ ನಿನಗೇನು ಮಾಡುವುದಿಲ್ಲ ಸರ್ಕಾರ ಏಕೆಂದರೆ ಸಿರಿ ಸಂಪತ್ತ ಬಂದು ಗೌಡರ ಶೀಲ ಹೆಚ್ಚಾಗವು ಭೂಮಿಗೆ ಲಿಂಗ ಸೀಮಿಗೆ ಲಿಂಗ ಕಟ್ಟಿ ಲಿಂಗ ಇಲ್ಲದ ಬವಿ ಹೆಂಗ ಬರ್ತಾನ ಬರಲಿ ಎಂದು ಆ ದ್ವಾರ ಬಾಗಿಲದೊಳಗ ಕಾವಲ ಇಟ್ಟನು ಒಂದು ವೇಳೆ ಲಿಂಗ ಇಲ್ಲದವ ಬಂದ್ರ ಕಂಬಕ ಕಟ್ಟಿ ಹೊಡೆದು ಹೆಡ ಕಿಡಿದು ತಲ್ಲ ನೋಕಿ ಬಿಡುತ್ತಾರ ನೋಕಿ ಬಿಡುತ್ತಾರು ತಾವು ಶಾಂತನಾಗಬೇಕು ಕಷ್ಟ ಬಂದಾಗ ಕೂಗಿ ಕರೆದಾಗ ವಾ ಎಂದು ಓಡಿ ಬಂದು ಕೈ ಹಿಡಿದು ಕಾಪಾಡುವ ಕರುಣೆಯುಳ್ಳ ಕರೆಸಿದ್ದ ನೀನಿರ್ಲಿಕ್ಕಾಗಿ ನಾನೇಕೆ ಹೆದರಲಿ ಗುರುದೇವ ನಾನೇಕೆ ಹೆದರಲಿ ಗುರುದೇವ ನನ್ನದೊಂದು ಮಾತಿದೆ ಅದೇನೆಂದರೆ ದೈಗೊಂಡ ಗೌಡನ ಮನೆಗೆ ಹೋಗಿ ತಿರುಗಿ ಬರುವಾಗ ನೀನಾದರೂ ಎಕ್ಕಿಯ ಗಿಡದ ನೆರಳಲ್ಲಿ ಎರಳಿಯ ರೂಪ ತಾಳಿ ಬರಬೇಕು ಗುರುದೇವ ತಾಳಿ ಬರಬೇಕು ನೀನು ಒಂದು ವೇಳೆ ಬರದಿದ್ದರೆ ನನ್ನ ಬಾಳು ಶಿವಗೋಳಾಗುವುದು ತಂದೆ ಬಾಳಪ್ಪ ನಾನಾದರೂ ಖಂಡಿತವಾಗಿ ಬರುತ್ತೇನೆ ನೀನು ಧೈರ್ಯವಾಗಿ ಹೋಗಿ ಬಾಳಪ್ಪ ಹೋಗಿ ಬಾ ಹೋಗಿ ಬರುತ್ತೇನೆ ಗುರುದೇವ ನಿನ್ನ ದಯ ಸದಾ ನನ್ನ ಶಿರದ ಮೇಲೆ ಇರಲಿ ತಂದೆ ಆಗಲಿ ಬಾಳಪ್ಪ ಸದಾ ಆಶೀರ್ವಾದ ಇರುತ್ತದೆ ಹೋಗಿ ಬಾ ಹೋಗಿ ಬರುತ್ತೇನೆ ಗುರುದೇವ mom நம்ம கௌட ஏன் பூம சீம தனக்கரக் கொராக லிங்க கட்டி நம் கை கால் லிங்க கட்டி மனசுக்கு லிங்க கட்டியனிங்கேவி நம்ம சீமி ஒளக வந்த ಬಿಡಬೇಡ ಅಂತ ಹೇಳಿ ನೀ ಎಲ್ಲ ಯಾರೋ ಬೋ ದಾಡಿ ಮುತ್ತೆ ಹೊಂಟಲ್ಲ ಇಲ್ಲಿ ಯಾರೋ ಹಿಂಗ್ಯಾಕ್ ಬಂದ್ರಾಗ ಸೀಮೆಗೆ ಇವನು ಸೀಮ್ಯಾಕ್ ಬಿಟ್ಟೆ ಅವ್ರ ಗೌಡ್ ನಮ್ಮ ಏನು ಗಟ್ಟಂಗಿಲ್ಲ ಇವನು ಹೊತ್ತೈದು ನಮ್ಮ ಸೀಮೆ ದಾಟಿಸ ಕಡೆ ಹೋಗದ್ ಬೋರ್ ಬಾ ಇಲ್ಲ ಕಂಬ ಕಟ್ಟ ಹೆಚ್ಚು ಹೊರ ಹೋಗೋ ಆ ಕಡೆ ಕಡೆ ಬಿಟ್ಬಿಡು ಚಿಕ್ಕಡೆ ಬಿಟ್ಬೋಣ ಯಾಕೆ ಹೊಡಿತೇವ್ ನೀವು ಆಯ್ತಾಯ್ತು ಬಾರೋ ಬಾರೋ ಹೇ BANA

ನನ್ನ ಮುಂದೆ ಬಂದು ನಿಲ್ಲೋವರೆಗೆ ಮಕ್ಕಳ ಇಲ್ಲಿ ಮಕ್ಕಳು ಮಾತಾಡ ಗೌಡ್ರ ತಿಕ್ಕಾಗಿ ಹಿಡಿಸ್ ಹಿಡಿದು ನಮ್ಗೆ ಕಾನ ಕೈಯಾಗ ಸಿಗಲ್ಲ ಕಣ್ಣಿಗರ ಕಣ್ಣಿಗಾರ ಕಾಣ್ತಾನೆ ನಾವೇ ಹಾಕೋದ್ ಹಾಕೋದು ಬಿದ್ದೇವ್ರಿ ಕೇಳಬೇಕ್ರಿ ಬೊಮ್ಮಿ ಇವನಿಗೆ ಯಾರ ಯೂಟ್ಯೂಬ್ ಚಾನಲ್ ಅನ್ನಗಾರಿ ಕೇಳಿಸ್ ಮತ್ತೆ ನಿಮ್ಮಣ್ಣ ಆಮೇಲೆ ನೋಡಿಕೊಳ್ಳುವೆ ఇరబదువ బీసీ కణదం నమగే కండిదవ మైలా భండార్ పడుకోవ శ నట్టల ముగ పట్టణ గణ దిటోడవ ಭಂಡಾರದೊಳಗಿನ ಬರೋಣ ಸೂರ್ಯನೊಳಗಿನ ಕಿರಣದಂಗ ಹೊಳೆಯುವ ಇಂಥವ್ ಹೆಂಗರ ಬಿಟ್ರು ಲೇ ನಾವು ಹಿಡ್ದೇವ್ರಿ ಗೌಡ್ರ ಒಟ್ಟೆ ಸಿಗಲಾಗಿದ್ದ ಮಾತು ನೋಡ್ರಿ ಇಲ್ಲಿ ಕೈ ನೋಡ್ಕೊತೀನಿ ಆ ಮಗನ ನೋಡ್ರಿ ಗೌಡ್ರ ನೀನಿಲ್ಲಿ ಹ್ಯಾಂಗ ಬಂದಿರುವೆ ನೋಡ್ಕೋ ನಾನು ನನ್ನ ನಿಯಮವೇನು ನನ್ನ ಪದ್ಧತಿ ಏನಾದರೂ ಭಕ್ತೇನು ಮೂಡ ಎಪ್ಪ ಗೌಡರೇ ನಿಮ್ಮ ನೇಮ ನಿಮ್ಮ ಪದ್ಧತಿ ನನಗೂ ಗೊತ್ತಿದೆ ರೀ ಭೂಮಿಗೆ ಲಿಂಗ ಸೀಮಿಗೆ ಲಿಂಗ ದನ ಕರೆಗಳ ಕೊರಳಾಗ ಲಿಂಗ ಒಣಕೆಗೆ ಲಿಂಗ ಕತ್ತಿಗೆ ಲಿಂಗ ಎತ್ತಿಗೆ ಲಿಂಗ ತತ್ತಿಗೆ ಲಿಂಗ ನಾಯಿಗೆ ಲಿಂಗ ಬಂಗಾರದ ಮಂಚಕ್ಕೆ ಲಿಂಗ ಕಟ್ಟಿದಿ ಇಷ್ಟೆಲ್ಲ ಕೊಟ್ಟಿದ್ರೆ ಹಂಗೆ ಭುತ್ತಿಗೆ ಹರಿ ಎಲ್ಲಿ ನೋಡಿದಲ್ಲಿ ನಿನ್ನ ಅಂಗದ ಮೇಲೆ ಲಿಂಗದ ಹ ಮನದಾಗ ಮಾತ್ರ ಮಂಗ್ಯಾನ ಗುಣ ಸಾಕಿದು ಗೌಡ ಮಂಗ್ಯಾನ ಗುಣ ಸಾಕಿದು ಕುರಿ ಕಾಯುವ ಮರಿ ಕಾಯುವ ಮರುಳನೆ ನೀನು ನನಗೆ ಜ್ಞಾನದ ಬೋಧನೆ ಮಾಡಲು ಬಂದಿರುವ ಯಾವ ಎಲ್ಲಾಡಿ ನೋ ನಿನಗೆ ಹೀಗೆ ಬಿಟ್ಟರೆ ಮನ ಬಂದಂತೆ ಮಾತನಾಡುವೆ ಎಲ್ಲ ಸೇವಕರಿ ಅಂದಿಗೌರ ಓರಿಗೌಡ್ರ ಈ ಮಂದ ಮತ್ತೆ ಹಿಡಿದಂದು ಕಂಬಕ್ಕೆ ಕಟ್ಟಿ ಬಂದಂತೆ ಬಡೆಯಿರಿ ಆಗಲಿ ಗೌಡ್ರಿ ಈತನನ್ನು ಹಿಡಿದು ತಂದು ಕಂಬಕ್ಕೆ ಕಟ್ಟಿ ಮಣ ಬಂದಂತೆ ಬಡಿಯುತ್ತೇವೆ ಅಗಳನೆ ಸಿಕ್ಕಿಲ್ಲ ಈ ಬುದ್ಧಿಗೆ ಗೌಡನಿಗೆ ಗರ್ವ ತುಂಬಿ ಬಂದಿದೆ ನನಗೀಗ ನನ್ನ ಗುರುವಿನ ಸಹಕಾರ ಬಹಳ ಮುಖ್ಯವಾಗಿದೆ ಓ ನನ್ನ ಕರುಣೆಯೆಲ್ಲ ಸರ ಗುರುವೇ నన్ను నిన్ననే భార నిన్నే నిన్ననే నిన్ననేది యకందరే ఢంక నాడద దైగొండ గౌడ లింగవల్ పవి బేందుకు మంగనంతే వర్త గురుదేవ దయమా అంగద మేలే లింగ కాణి కృపెదోర తే కృపేదోరు ఎలా బా ನೀನೇನು ಅಂತ ದುಷ್ಟ ಗೌಡನ ನಷ್ಟ ಮಾಡುವ ಶಕ್ತಿ ನನ್ನಲ್ಲಿದೆ ನೀನೇನು ಭಯಪಡಬೇಡ ಧೈರ್ಯವಾಗಿ ಆ ಬಂಡ ಗೌಡನಿಗೆ ತಿಳಿಸಿ ಹೇಳಿ ಬಳಪ್ಪಾ ಹೇಳಿದ ಹೋಹೋ ಇವೇನಿದ ಕಾಸ್ಯವಾಣಿ ನನ್ನ ಗುರು ಕರೆಸಿದ್ದನ ಕರುಣ ನನ್ನ ಮೇಲಿರಲು ನಾನೇಕೆ ಹೆದರಲಿ ಕಷ್ಟ ಬಂದಾಗ ಕೂಗಿ ಕರೆದಾಗ ಎಂದು ಓಡಿ ಬಂದು ಕೈ ಹಿಡಿದು ಕಾಪಾಡುವ ಕರುಣೆಯುಳ್ಳ ಕರೆಸಿದ್ದ ನಾನೇಕೆದೇವ ಗುರುದೇವ ಆ ಗೌಡನಿಗೆ ನನ್ನ ರೂಪವನ್ನು ತಿಳಿಸಿ ಪಾಣರ ಮಟ್ಟದಲ್ಲಿ ಕರಿ ಕಟ್ಟಿದ ಹಬ್ಬದ ಕಾರ್ಯ ಮಾಡಲು ಹೇಳಿ ಬರುತ್ತೇನೆ ಎಲ್ಲ ಅಭಿಮಾನಿಯಾದ ಗೌಡನೇ ಕೇಳು ನೀನು ಸಿರಿತನ ಬಂದ ಮ್ಯಾಲ ಶೀಲ ಹೆಚ್ಚಾಗಿ ಲಿಂಗ ಕಟ್ಟಿರಬಹುದು ಆದರೆ ನಾನು ಜನಿಸಿದಾಗಿನಿಂದಲೂ ಅಂಗದ ತುಂಬಾ ಲಿಂಗದ ರೂಪವನ್ನೇ ಕಂಡವನಿದ್ದೇನೆ ಹೌದು ಹೌದು ಅದು ಹೇಗೆಂದರೆ ಅಂಗೈಗೆ ಐನೂರು ಲಿಂಗ ಮುಂಗೈಗೆ ಮುನ್ನೂರು ಲಿಂಗ ಮುಂಗೈಗೆ ಮುನ್ನೂರು ಲಿಂಗ ಶಿರದಲ್ಲಿ ಸಾವಿರ ಲಿಂಗ ಸಾವಿರದ ಏಳು ನೂರು ಲಿಂಗದ ಸೇವಕ ನಾನಿರುವಾಗ ಹೌದು ನನಗೆ ಲಿಂಗದ ಹಂಗನ್ನು ತೋರಿಸುವೇನೋ ಗೌಡ ಹಗ ಲಿಂಗದ ಹಂಗನ್ನು ತೋರಿಸುವೆಯಾ ಆಶ್ಚರ್ಯವಾಯ್ತಲ್ಲ ಈತನಿಗೆ ಲಿಂಗವಿಲ್ಲದ ಬವಿ ಎಂದು ಭಾವಿಸಿ ಕಂಬಕ್ಕೆ ಕಟ್ಟಿ ಹೊಡೆಯುವಂತೆ ಆದ್ಯ ಮಾಡಿದ್ದೆ ಈಗ ನೋಡಿದರೆ ಅಂಗದ ತುಂಬೆಲ್ಲ ಲಿಂಗ ಭಯ ಏನ್ ಲಿಂಗ ನೋಡ್ರ ಲಿಂಗ ಸರಿ ಕಣ್ ನೋಡುನು ಹೇ ಮಗಣ ಇಲ್ಲಿ ನನ್ನ ಲಿಂಗ ಬರ್ತು ಅಲ್ಲಿ ಅವನ ಲಿಂಗ ನೋಡ ಹೋಗ ಅಪ್ಪ ಎಲ್ಲಿ ಬಂದ್ರಿ ಮೈ ತುಂಬಾ ಲಿಂಗದವನು ದುರ್ಗ ನೋಡ ಅಲ್ಲಿ ಇಡ್ತಾನ ಏನೋ ಇದ್ದಿದ್ರೆ ನಾನೇನು ಹಿಡಿಯಾಗ ಲಿಂಗ ಅಂತ ಕೋಡಗ ಮಂಗಬಾಯಿ ಬಿಟ್ಟಂಗ ಹೇ ಆ ಲಿಂಗದ ಅನುಭವ ನಿನಗೇನಾದರು ಗೊತ್ತಿದೆ ಗೌಡ ಅವನಿಗೇನು ಗೊತ್ತಾರೆ ಗೌಡರಿಗೆ ಕೇಳು ಯಾರ್ಯಾರಿಗೆ ಯಾವ್ಯಾವ ಲಿಂಗ ಅದಾವ ಅನ್ನೋದು ಕೇಳು